ವಿದ್ಯಾರ್ಥಿಗಳ ತ್ರಿಕೋನ ಮಿತಿಯ ಪ್ರಸ್ತಾವನೆಯಲ್ಲಿ ಬರಬಹುದಾಗಿರ್ತಕ್ಕಂಥ ಅನ್ವಯಿಕ ಪ್ರಶ್ನೆಗಳನ್ನು ನಾನು ತಗೊಂಡಿದ್ದೀನಿ ಇದರಲ್ಲಿ ಮೊದಲನೇ ಕ್ವಶನ್ನು ಕಾಸ್ ನೈಂಟಿ ಡಿಗ್ರಿ ಮೈನಸ್ ಟೀಟಾ ಒನ್ ಪ್ಲಸ್ ಸೈನ್ ನೈಂಟಿ ಡಿಗ್ರಿ ಪ್ಲ ಮೈನಸ್ ಟೀಟಾ ಪ್ಲಸ್ ಒನ್ ಪ್ಲಸ್ ಸೈನ್ ನೈಂಟಿ ಡಿಗ್ರಿ ಮೈನಸ್ ಟೀಟಾ ಕಾಸ್ ನೈಂಟಿ ಡಿಗ್ರಿ ಮೈನಸ್ ಟೀಟಾ ಇಸ್ ಈಕ್ವಲ್ ಟು ಟು ಕಾಸಿಗೆ ಟೀಟಾ ಎಂದು ಸಾಧಿಸಿ ಅಂತ ಕೇಳಿದಾನೆ ಮೊದಲನೇದಾಗಿ ಕೊಟ್ಟಿರ್ತಕ್ಕಂಥ ಬೆಲೆಯನ್ನು ಬರ್ಕೊಳ್ಳೋದಾದರೆ ಕಾಸ್ ನೈಂಟಿ ಡಿಗ್ರಿ ಮೈನಸ್ ಟೀಟಾ ಬೈ ಒನ್ ಪ್ಲಸ್ ನೈಂಟಿ ಡಿಗ್ರಿ ಮೈನಸ್ ಟೀಟ ಪ್ಲಸ್ ಒನ್ ಪ್ಲಸ್ ನೈಂಟಿ ಡಿಗ್ರಿ ಮೈನಸ್ ಟೀಟಾ ಡಿವೈಡ್ ಬೈ ಕಾಸ್ ನೈಂಟಿ ಡಿಗ್ರಿ ಮೈನಸ್ ಟೀಟಾ ಇದು ಕೊಟ್ಟಿರ್ತಕ್ಕಂಥದ್ದು ఇరీ కస్ నైంటీ డిగ్రీ మైనస్ టీట పూరక కోన నమే సైన్ టీట ఆయే సైన్ నైంటీ డిగ్రీ మైనస్ టీట పూరక కాస్ టీట ఇవెరడన్ను కూడా ఇర బాస్ నైంటీ డిగ్రీ మైనస్ టీట అందే సైన్ టీట డివైడ్ బై ಒನ್ ಪ್ಲಸ್ ಕಾಸ್ಟೀಟ ಪ್ಲಸ್ ಒನ್ ಪ್ಲಸ್ ಸೈನ್ ನೈಂಟಿ ಡಿಗ್ರಿ ಮೈನಸ್ ಟೀಟಾ ಬದ್ಲಿ ಕಾಸ್ಟೀಟ ಡಿವೈಡ್ ಬೈ ಇದು ಸೈನ್ ಟೀಟಾ ಆಯಿತು ಹಾಗಾದರೆ ಇಂಪ್ಲೈಸ್ ಇವೆರಡನ್ನ ಲಾಸಾಗಿ ತೊಗೊಂಡ್ಬೇಡೋಣ ಲಾಸಾಗಿ ತಗೊಂಡ್ರೆ ಒನ್ ಪ್ಲಸ್ ಕಾಸ್ಟೀಟ ಇಂಟು ಸೈನ್ ಅಲ್ಲಿಗೆ ಒನ್ ಪ್ಲಸ್ ಕಾಸ್ಟ್ ಡೀಟಾ ಒನ್ ಪ್ಲಸ್ ಕಾಸ್ಟ್ ಡೀಟಾ ಕ್ಯಾನ್ಸಲ್ ಆಗುತ್ತೆ ಸೈನ್ ಟೀಟಾ ಇಂಟು ಸೈನ್ ಟೀಟಾ ಸೈನ್ಸ್ ಸ್ಕ್ವೈರ್ ಡೀಟಾ ಆಗುತ್ತೆ ಪ್ಲಸ್ ಒನ್ ಪ್ಲಸ್ ಕಾ ಸೈನ್ ಟೀಟಾ ಸೈನ್ಸ್ ಡೀಟಾ ಕ್ಯಾನ್ಸಲ್ ಆಗುತ್ತೆ ಒನ್ ಪ್ಲಸ್ ಕಾಸ್ಟ್ ಡೀಟಾ ಒನ್ ಪ್ಲಸ್ ಕಾಸ್ಟ್ ಡೀಟಾ ಅಂದರೆ ಕಾಸ್ಟೀಟಾ ಹೋಲ್ ಸ್ಕ್ವೇರ್ ಆಗುತ್ತೆ ಈಗ ಇದನ್ನೇನು ಮಾಡೋಣ ಸೈನ್ಸ್ ಸ್ಕ್ವರ್ ಡೀಟಾ ಇದೆ ಒನ್ ಪ್ಲಸ್ ಕಾಸ್ಟ್ ಡೀಟಾ ಹೋಲ್ ಸ್ಕ್ವೇರ್ನ ಎ ಪ್ಲಸ್ ಬಿ ಓಲ್ ಸ್ಕ್ವಯರ್ಗೆ ಬೆಳೆಸ್ಕೊಳ್ಳೋಣ है सैन स्क्वेर टीटा प्लस ए प्लस बी ओ स्क्वेर बदली वन स्क्वेर अन् स्क्वेर टीटा प्लस टू एू इंटू एस्टीट डवैड बै वन प्लस कास्टीटा इनटू सैन टीटा अलग के साइन स्क्वेर टीटा प्लस काीटा प्लस वन प्लस टू काीटा डिवाइड बाय वन प्लस कास्टीटा इंटू सैन डीटा नमी गे साइन स्क्वे डीटा प्लस काीटा इजल टू वन इंप्लाइज वन प्लस वन 2 cos ಕಾಸ್ಟಿಟ ಡಿವೈಡ್ ಬೈ ಒನ್ ಪ್ಲಸ್ ಕಾಸ್ಟಿಟ ಇಂಟು ಸೈನ್ಸಿಟ ಅಲ್ಲಿಗೆ ಒನ್ ಪ್ಲಸ್ ಒನ್ ಅಂದರೆ ಟೂ ಪ್ಲಸ್ ಇದು ಟೂ ಇದೆ ಟೂ ಕಾಸ್ಟಿಟ ಡಿವೈಡ್ ಬೈ ಒನ್ ಪ್ಲಸ್ ಕಾಸ್ಟಿಟ ಇಂಟು ಸೈನ್ಟಿಟ ಎಂಪ್ಲಾಯ್ಸ್ ಟೂ ಹೊರಗೆ ಹಾಕಿದರೆ ಟೂ ಇಂಟು ಒನ್ ಪ್ಲಸ್ ಕಾಸ್ಟೀಟಾ ಡಿವೈಡ್ ಬೈ ಒನ್ ಪ್ಲಸ್ ಕಾಸ್ಟೀಟಾ ಇಂಟು ಸೈನ್ ಟೀಟಾ ಅಲ್ಲಿಗೆ ಒನ್ ಪ್ಲಸ್ ಕಾಸ್ಟೀಟಾ ಒನ್ ಪ್ಲಸ್ ಕಾಸ್ಟೀಟಾ ಕ್ಯಾನ್ಸಲ್ ಇಂಪ್ಲಾಯ್ಸ್ ಉಳಿತಕ್ಕಂಥದ್ದು ಟೂ ಇಂಟು ಒನ್ ಬೈ ಒನ್ ಬೈ ಸೈನ್ಟೀಟಾ ಅಲ್ಲಿ ನಮಗೆ ಉತ್ತರ ಈಸ್ ಈಕ್ವಲ್ ಟು ಟೂ ಇಂಟು ಒನ್ ಬೈ ಸೈನ್ ಚೀಟಾ ಅಂದರೆ ಟೂ ಕೋಸಿಡೆಂಟ್ ಟೀಟಾ ಇದು நமே பிர் தர ஆகி நெக்ஸ்ட் க்வஷன் தோழோன இதே கொட்டிங்க காஸ் நைன்ட்டி டிகிரி மைனஸ் டீட்டா சிக்கெண்ட் நைன்ட்டி டிகிரி மைனஸ் டீட்டா டேன் டீட்டா கோசிகண்ட் நைன்ட்டி டிகிரி மைனஸ் டீட்டா சைன் நைன்ட்டி டிகிரி மைனஸ் டீட்டா காட் நைன்ட்டி டிகிரி மைனஸ் டீட்டா ப்ளஸ் டேன் నైంటీ డిగ్రీ మైనస్ టీటా బై కార్ టీటా ఈస్ ఈక్వల్ టు ఎరడు ఎందు సాధసి అంత కొట్ట మొదలనీ కస్ నైంటీ డిగ్రీ మైనస్ టీ టా సికెంట్ నైంటీ డిగ్రీ మైనస్ టీటా ట్యాన్ టీటా డివైడ్ బై కోసెంట్ నైంటీ డిగ్రీ మైనస్ టీటా ಸೈನ್ ನೈಂಟಿ ಡಿಗ್ರಿ ಮೈನಸ್ ಟೀಟಾ ಖಾಟ್ ನೈಂಟಿ ಡಿಗ್ರಿ ಮೈನಸ್ ಟೀಟ ಪ್ಲಸ್ ಟ್ಯಾನ್ ನೈಂಟಿ ಡಿಗ್ರಿ ಮೈನಸ್ ಟೀಟಾ ಡಿವೈಡ್ ಬೈ ಕಾಟ್ ಅಲ್ಲಿಗೆ ಈ ಕಲೆ ನಾವು ತಗೊಂಡಿರೋ ಹಾಗೆ ಅದರಲ್ಲಿ ಬರ್ತಕ್ಕಂಥ ಬೆಲೆಗಳು ಟ್ಯಾನ್ ನೈಂಟಿ ಡಿಗ್ರಿ ಮೈನಸ್ ಟೀಟಾದ ಪೂರಕ ಘಾಟ್ ಟೀಟ आगे कॉस 90 डिग्री साइन थीटा साइन 90 डिग्री माइनस टीटा इज इक्वल टू कोसिगेंट 90 डिग्री माइनस थीटा इज इक्वल टू सीकेंटी अलग सीकेंट ನೈಂಟಿ ಡಿಗ್ರಿ ಮೈನಸ್ ಟೀಟಾ ಈಸ್ ಈಕ್ವಲ್ ಟು ಕೋಸಿಗೆನ್ ಟೀಟಾ ಇವೆಷ್ಟು ಪೂರಕಗಳನ್ನು ಇದರಲ್ಲಿ ಬಳಸಿಕೊಳ್ಳೋಣ ಅಲ್ಲಿಗೆ ಕಾಸ್ ನೈಂಟಿ ಡಿಗ್ರಿ ಮೈನಸ್ ಟೀಟಾ ಅಂದರೆ ನಾವೇನು ಬರಿಬೋದು ಸೈನ್ ಟೀಟಾ ಸಿಕೆಂಟ್ ಎಂಬಲ್ಲಿ ಕೋಸಿಗೆಂಟ್ ಟೀಟ ಎಂಟು ಟ್ಯಾನ್ ಟೀಟಾ డివైడ్ బై కోసెంట్ బీ సీకెంట్ సైన్ బీ కార్స్టేటా కార్ టీటా బీన్ టీటా ప్లస్ ట్యాన్ నైంటీ డిగ్రీ మైనస్ డీటా బీ కార్టీట బై కార్ టీటా అలాగే ఇంకేనో కార్ టీటా కార్టీటా క్యాన్సల్ ఆయో ఉడితీత సైన్ టీటా సెకెండ్ డీటా బీన్ బై సైన్ టీటా ట్యాంటా ఇప్పుడు నమీ విలోకెండ్ డీటా బీన్ బై కాస్టిటా ఇంటూ కాస్టేట ఇంటూట డివైడ్ ఇస్ ప్లస్ కార్టా కార్ట్ అలాగే ಏನು ಬರುತ್ತೆ ಸೈಂಟಿಟಾ ಸೈಂಟಿಟಾ ಕಾಸ್ಟಿಟಾ ಕಾಸ್ಟಿಟಾ ಟ್ಯಾಂಟಿಟಾ ಟ್ಯಾಂಟಿಟಾ ಉಳಿದಿರ್ತಕ್ಕಂಥದ್ದು ಒನ್ ಬೈ ಒನ್ ಪ್ಲಸ್ ಒನ್ ಒನ್ನಿಂದ ಬಾಕ್ಸಿದ್ರೆ ಮತ್ತು ಒನ್ ಬರುತ್ತೆ ಒನ್ ಪ್ಲಸ್ ಒನ್ ಈಸ್ ಈಕ್ವಲ್ ಟು ಟೂ ಆಗ್ತಕ್ಕಂಥದ್ದು ಇದು ನಮಗೆ ಈ ತ್ರಿಕೋನ ಮಿತಿಯ ಪ್ರಸ್ತಾವನೆಯಲ್ಲಿ ಅನ್ವಯಿಕ ಪ್ರಶ್ನೆಗಳಲ್ಲಿ ಕೆಲವು ಕ್ವಶನ್ಗಳು ನಮಗೆ ಈ ರೀತಿಯಾಗಿ ಬರ್ತಕ್ಕಂಥವು ಇನ್ನೊಂದು ಕ್ವಶನ್ ತಗೊಳ್ಳೋಣ ಸೈನ್ ಟೀಟಾ ಇಂಟು ಕಾಸ್ ನೈಂಟಿ ಡಿಗ್ರಿ ಮೈನಸ್ ಟೀಟಾ ಕಾಸ್ಟೀಟಾ ಬೈ ಸೈನ್ ನೈಂಟಿ ಡಿಗ್ರಿ ಮೈನಸ್ ಟೀಟಾ ಪ್ಲಸ್ ಕಾಸ್ಟೀಟಾ ಇಂಟು ಸೈನ್ ನೈಂಟಿ ಡಿಗ್ರಿ ಮೈನಸ್ ಟೀಟಾ ಸೈನ್ ಟೀಟಾ ಬೈ ಕಾಸ್ ನೈಂಟಿ ಡಿಗ್ರಿ ಮೈನಸ್ ಟೀಟಾ ಇಸ್ ಈಕ್ವಲ್ ಟು ಒಂದು ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾನೆ ಇದರಲ್ಲಿ ಇದಷ್ಟೊಂದು ನಾವು ತಗೊಳ್ಳೋದಾದರೆ ನಾವು ಇಲ್ಲಿ ಲೆಕ್ಕದಲ್ಲಿ ಕಾಸ್ ನೈಂಟಿ ಸೈನ್ ನೈಂಟಿ ಸೈನ್ ನೈಂಟಿ ಕಾಸ್ ನೈಂಟಿ ಇವನ್ನೆಲ್ಲ ಕೂಡ ಪೂರಕವನ್ನು ತಗೊಂಡಿದ್ದೀವಿ ಮತ್ತೇನು ಹೋಗೋದಿಲ್ಲ ನೇರವಾಗಿ ತಗೊಳ್ತೀನಿ ಸೈನ್ ಟೀಟಾ ಕಾಸ್ ನೈಂಟಿ ಡಿಗ್ರಿ ಮೈನಸ್ ಟೀಟಾ ಕಾಸ್ಟೀಟ ಡಿವೈಡ್ ಬೈ ಸೈನ್ ನೈಂಟಿ ಡಿಗ್ರಿ ಮೈನಸ್ ಟೀಟಾ ಕ್ಲಾಸ್ ಕಾಸ್ಟೀಟ ಇದು Cos theta into sin theta. ಸೈನ್ sin ಡಿವೈಡ್ ಬೈ 90 degree ಇಲ್ಲಿ theta ಕಾಸ್ಟ್ ನೈಂಟಿ ಡಿಗ್ರಿ ಮೈನಸ್ cos ಬದಲಿ ಸೈನ್ by ಇಂಟು 90 ಡಿವೈಡ್ ಬೈ ಸೈನ್ ನೈಂಟಿ ಮೈನಸ್ ಟೀಟಾ cos ಕಾಸ್ಟೀಟ ಪ್ಲಸ್ ಕಾಸ್ಟೀಟ ಇಂಟು ಕಾಸ್ಟೀಟ ನೇರವಾಗಿ ಬರ್ಕೊಂಡಿದ್ವಿ ಹಾಗೆಯೇ ಕಾಸ್ಟೀಟ ಇಂಟು ಸೈನ್ ಚೀಟ ಡಿವೈಡ್ ಬೈ ಸೈನ್ ಟೀಟಾ ಅಲ್ಲಿಗೆ ಕಾಸ್ಟೀಟಾ ಕಾಸ್ಟೀಟಾ ಸೈನ್ ಟೀಟಾ ಸೈನ್ ಚೀಟ ಅಲ್ಲಿ ಸೈನ್ ಇಂಟು ಸೈನ್ ಸೈನ್ ಸ್ಕ್ವೇರ್ ಟೀಟಾ ಕಾಸ್ ಇಂಟು ಕಾಸ್ ಕಾಸ್ ಇದು ನಮಗೆ ನಿತ್ಯ ಸಮೀಕರಣ ಇದರ ಬೆಲೆ ಒಂದು ಇದು ನಮಗೆ ಬೇಕಾಗಿರ್ತಕ್ಕಂಥದ್ದು ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತೊಗೊಂಡಿದ್ದೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ರೀತಿಯಾಗಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು